Audio Jungle.
ಜೈ ಭೀಮ್. ಏನಿವತ್ತು ಕರ್ನಾಟಕ ದಲಿತ ಸಿಂಹಸೇನೆಯಿಂದ ಏನು ನಮ್ಮ ದಲಿತ ಮುಖಂಡರುಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಕೂಡ ನಮ್ಮ ಹಿತೈಷಿಗಳೆಲ್ಲ ಕೂಡ ಪ್ರೆಸ್ ಮೀಟ್ ಮಾಡಿದ್ವಿ ಇವತ್ತು. ಕಾರಣ ಏನಪ್ಪ ಅಂದರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಹಿಂದೆ ಇದ್ದ ಅಧ್ಯಕ್ಷರು ಬ್ಯಾಲಹಳ್ಳಿ ಗೋವಿಂದಗೌಡರು. ಆದರೆ ಹಿಂದೆ ಇದ್ದಂಥ ಗೋವಿಂದಗೌಡರು ಆ ಸ್ಥಾನಕ್ಕೆ ಬರಕ್ ಮುಂದಾಗಿ ಬ್ಯಾ ಡಿ ಸಿ ಸಿ ಬ್ಯಾಂಕ್ ಅನ್ನೋದು ಅಳಿಸೋಗಿತ್ತು, ಬಹಳ ದಿವಾಳಿ ಆಗಿತ್ತು. ಅಲ್ಲಿ ಸಂಬಳ ಕೊಡೋಕೆ ಕೂಡ ಪೈಸಾ ಇರಲಿಲ್ಲ. ಅಂಥ ಸಮಯದಲ್ಲಿ ಬ್ಯಾಲಹಳ್ಳಿ ಗೋವಿಂದಗೌಡರು ಗೆದ್ದು ಅಧ್ಯಕ್ಷರಾದ ಮೇಲೆ ಸಾವಿರಾರು ಕೋಟಿನ ಸಾಲ ತಗೊಂಬಂದು ಸ್ತ್ರೀಶಕ್ತಿ ಸಂಘಗಳಿಗೆ ದುಡ್ಡು ಕೊಟ್ಟರು. ಆ ದುಡ್ಡು ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಎಮ್ ಎಲ್ ಎಗಳು ಕೂಡ ಬಳಸ್ಕೊಂಡು ಎಮ್ ಎಲ್ ಎಗಳಾದ ಆ ದುಡ್ಡನ್ನು ಬಳಸ್ಕೊಂಡು ಸ್ತ್ರೀಶಕ್ತಿಗಳು ಕೊಟ್ರಲ್ಲ, ಅದು ಪಬ್ಲಿಕ್ನಲ್ಲಿ ಕ್ಯಾಶ್ ಮಾಡ್ಕೊಂಡು ಡಿವೈಡ್ ಮಾಡಿ ಆ ಸಂಘಗಳಿಗೆ ಹಂಚಿದಂತ ಪುಣ್ಯಾತ್ಮರು ಏನನ್ನಿದ್ರೆ ಬ್ಯಾಲಹಳ್ಳಿ ಗೋವಿಂದಗೌಡರು. ಆ ಗೋವಿಂದ ಗೌಡ್ರು ಸಾಲ ಕೊಟ್ಕೊಂಡು ಶಾಸಕರಾದ್ರಲ್ಲ, ಆ ಶಾಸಕರಿಗೆ ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಅಹಂ ಬಂದ್ಬಿಟ್ಟಿದೆ ಈಗ. ಓ, ಡಿ ಸಿ ಸಿ ಬ್ಯಾಂಕಲ್ಲಿ ಇಷ್ಟು ದುಡ್ಡಿದೆ, ಅದು ಏನಾದ್ರು ಮಾಡಿ ಲಪ್ಟಾಯಿಸ್ಕೊಬೇಕು ಅಂತ D C C bank members ಆಗ್ಬೇಕಂತ ಹೊರಟಿದ್ದಾರೆ, ಡೈರೆಕ್ಟರ್ಗಳಾಗ್ಬೇಕಂತ ನಾಮಿನೇಷನ್ ಹಾಕವ್ರೆಲ್ರು ಕೂಡ. ಎಲ್ಲ ಎಮ್ ಎಲ್ ಎಗಳು ಹಾಕವ್ರ ಅಂದ್ಮೇಲೆ ಅಲ್ಲಿ ಎಮ್ ಎಲ್ ಎಗಳಿಗೆ ಏನಾದ್ರು ಗ್ರಾಂಟ್ ಬರೋದಿಲ್ವಾ? ಎಮ್ ಎಲ್ ಎಗಳಿಗೆ ಏನು ಕೆಲಸ ಇಲ್ವಾ? ಆ ಅಲ್ರಿ, ಮುಂದಿನ ದಿನಗಳಲ್ಲಿ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಲ್ಲಿ, ಯಾಕಂದ್ರೆ ಸೆಂಟ್ರಲ್ ಫಂಡ್ ಬರ್ತದಲ್ಲ ಎನ್ ಆರ್ ಜಿ ಇದು, ಆ ದುಡ್ಡುಕ್ಕಾಗಿ ಅಲ್ಲಿಗೂ ಬಂದ್ಬಿಡ್ತೀವಿ, ನೀವು ಅಧ್ಯಕ್ಷರಿಗೂ ಬಂದ್ಬಿಡ್ತೀವಿ, ಬೇಡ. ಆದ್ರಿಂದ ನಾನು ಹೇಳೋದು, ಎಲ್ಲಾ ಎಮ್ ಎಲ್ ಎಗಳು ಕೂಡ ಎಮ್ ಎಲ್ ಎ ಕೆಲಸ ಮಾಡಿ ನಿಮಗ್ ಬರಂತ ಅನುದಾನವನ್ನ ಭದ್ರ ಮಾಡಿ ಅಭಿವೃದ್ಧಿ, ಜಿಲ್ಲೆ ಅಭಿವೃದ್ಧಿಗಾಗಿ ಪಣ ತೊಡಿ. ಸಹಕಾರ ಕ್ಷೇತ್ರದಲ್ಲಿ ಆಯಾ ಕ್ಷೇತ್ರದಲ್ಲಿ ಆಗಿರೋ ಡೈರೆಕ್ಟರ್ಗಳು ಹಾಲು ಹಾಕಿರೋರ್ಗ ಗೌರವ ಕೊಡ್ಬೇಕಾದ್ರೆ ಆ ಅಧ್ಯಕ್ಷರುಗಳು ಬರಬೇಕು, ಸದಸ್ಯರು ಬಂದ್ರೆ ಆ ಬ್ಯಾಂಕು ದಿವಾಳಿ ಆಗಿರೋದನ್ನ ಉತ್ತೇಜನ ಕೊಡ್ಬೋದು. ಎಮ್ ಎಲ್ ಎಗಳು ಬಂದು ಅವ್ರ ತಾತ ಮನೆಯಿಂದ ದುಡ್ಡು ಎತ್ಕೊಂಡ್ಬಂದು ಏನಾದ್ರು ಹಾಕಿ ಇಂಪ್ರೂವ್ಮೆಂಟ್ ಮಾಡಲ್ಲ ಬ್ಯಾಂಕನ್ನ. ಸಾಲ ತಗೊಂಬಂದು ಹಾಕ್ಬೇಕು, ಇಲ್ಲಿ ಅಲ್ಲಿ ಸಿ ಶಕ್ತಿ ಬಳಸಬೇಕು, ರೀಫಂಡ್ ಆಗ್ಬೇಕು, ಅವಾಗ ಡಿ ಸಿ ಸಿ ಬ್ಯಾಂಕು ಉದ್ಧಾರ ಆಗ್ತದೆ. ಆದ್ರಿಂದ ಎಮ್ ಎಲ್ ಎಗಳು ಎಮ್ ಎಲ್ ಎ ಕೆಲಸ ಮಾಡಿ. ನಾನು ಹೇಳೋದು ಆಲ್ಸ್ ಎಮ್ ಎಲ್ ಎಸ್, ಎರಡು ಜಿಲ್ಲೆ ಎಮ್ ಎಲ್ ಎಗಳು ಸೇರಿ, ಮಂತ್ರಿ ಒಬ್ರು ಸೇರಿ, ಎಂ ಎಲ್ ಸಿಗಳು ಸೇರಿ, ಯಾರೂ ಕೂಡ ಡಿ ಸಿ ಸಿ ಸದಸ್ಯರಾಗ ಅನ್ಫಿಟ್ ಆಗಿರ್ತೀರಿ ನೀವು. ನೀವೆಲ್ಲರೂ ಸೇರಿ ನೀವು ಒಂದ್ ಕೊರಳಿನಿಂದ ಯಾರಾದ್ರೂ ನಮ್ಮ ಅಣ್ಣ ತಮ್ಮಂದು ಯಾರಾದ್ರೂ ನಾಮಿನೇಷನ್ ಹಾಕವ್ರೆ, ಯಾರಾದ್ರೂ ಆಗ್ಲಿ, ನೀವು ಅವ್ರ ನಾಮಿನೇಷನ್ ಹಾಕಿರೋದನ್ನ ಒಬ್ಬರು ಕನ್ಸಿಡರ್ ತಗೊಂಡು ಒಬ್ಬರು ಸದಸ್ಯರನ್ನು ಮಾಡಿ ಅವ್ರನ್ನ ಅಧ್ಯಕ್ಷರು ಮಾಡಿ ಆ ದಿವಾಳಿ ಆಗಿರೋ ಬ್ಯಾಂಕ್ ಉತ್ತೇಜನ ಕೊಡಿ. ಅದರಲ್ಲಿ ಗೌರವ ಸಿಗ್ತದೆ, ಜಿಲ್ಲೆಗೆ ಗೌರವ ಸಿಗ್ತದೆ. ಆದ್ರಿಂದ ನೀವು ಯಾರೂ ಕೂಡ ಡಿ ಸಿ ಸಿ ಬ್ಯಾಂಕ್ ಸದಸ್ಯರಾಗಬಾರ್ದು. ಆಗೋದಕ್ಕೆ ಸಂಘಟನೆಗಳು ಮುಖಂಡರುಗಳೆಲ್ಲರೂ ಸೇರಿ ವಿರೋಧ ಇದೆ.
ಎಂ ಎಲ್ ಎಗಳ ನಡೆದು Kothur Manjunath M L A ಅವರು, ಕೊತ್ತೂರು ಮಂಜುನಾಥ್ ಎಂ ಎಲ್ ಎ ಅವರು ಆ, ಇದು ಮುಳಬಾಗಿಲು ಟಿ ಸಿ ಎಂ ಸಿ ಅಧ್ಯಕ್ಷರಾಗವ್ರೆ. ಏನ್ರಿ, ಏನ್ ಕಡ್ದು ಕಟ್ಟೆ ಆಗಕ್ ಅಧ್ಯಕ್ಷರಾಗಿರೋದು ನೀವು? ಜಾತಿ ಕದ್ದು ಎಂ ಎಲ್ ಎ ಆಗಿದ್ದೀರಪ್ಪ, ಸಾಕಲ್ಲ? S C S T reservation ಕೊಡ್ರಿ, ಹಗರಣ ಆಗೋದಿಲ್ಲ ಅಲ್ಲಿ. ನಿಮ್ಮನ್ನ ಯಾರು ಕೇಳಲ್ವೋ ಅಲ್ಲಿ ಹಗರಣ ಆಗ್ತದೆ. ಮಾವ ಬಾಮ ಇದ್ರೆ ಅಲ್ಲಿ ಹಗರಣ ಆಗ್ತದೆ. ಎಸ್ ಸಿ ಎಸ್ ಟಿಗಳು ಮತ್ತು ಅಲ್ಪಸಂಖ್ಯಾತರು ಅಲ್ಲಿ ಇರಬೇಕು. ಅವಾಗ ನೋಡ್ರಿ, ನಿಮ್ಗೆ ಯಾರು ಕೂಡ ಹಗರಣ ಆಗೋದೇ ಇಲ್ಲ. ಆದ್ರಿಂದ ರಿಸರ್ವೇಶನ್ ತಗೊಂಡು ಬಂದು ನಮಗೆ ನ್ಯಾಯ ಕೊಟ್ಟಾಗ ಆ ಡಿ ಸಿ ಸಿ ಬ್ಯಾಂಕ್ ಉಳಿಯೋ ಕೆಲಸ ಆಗ್ತದೆ. ಜೈ ಭೀಮ್.